ಬಟ್ಟೆ ಹೊಲಿಯುವಾಗ ಹೊಲಿಗೆ ಡಿಸ್ಟೆನ್ಸ್ ಮತ್ತು ಸೂಜಿ ಹಾಳಾಗದ ಹಾಗೆ ಬಾಬಿನ್ ದಾರ ಸುತ್ತುವುದು, ಇದನ್ನು ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಓಕೆ,
ನೋಡಿ, ಈ ಮಿಷನ್ ಅಲ್ಲಿ ಇದಕ್ಕೆ ಸ್ವಿಚ್ ರೆಗ್ಯುಲೇಟರ್ ಅಂತ ಕರೀತಾರೆ. ಇದಕ್ಕೆ ಸ್ವಿಚ್ ರೆಗ್ಯುಲೇಟರ್ ಅಂತ ಕರೀತಾರೆ. ನೋಡಿ, ಇದನ್ನ ಈ ತರ ಲೂಸ್ ಮಾಡಿ ಇದನ್ನ ಈ ರೀತಿ ಚಲಿಸಬಹುದು. ನೋಡಿ, ನಮಗೆ ಇಲ್ಲಿಗಿಟ್ರೆ ಯಾವ ಸೈಜು ಹೊಲಿಗೆ, ಇದು ಹೊಲಿಗೆ ಡಿಸ್ಟೆನ್ಸ್ ಅನ್ನ ನಾವು ರೆಡಿ ಮಾಡ್ಕೊಳ್ಳೋದು. ನೋಡಿ, ಇಲ್ಲಿಗೆ ನಾನು ಸೆಟ್ ಮಾಡಿದ್ದೀನಿ. ಮೇಲ್ಗಡೆ ನೋಡಿ ಇಷ್ಟು ಉಳಿದಿದೆ. ಇಲ್ಲಿ ಎಷ್ಟು 7 ನೋಡಿ, 7, 10, 15 ಈ ತರ ಇದೆ. ನಾನಿವಾಗ 10ಕ್ಕಿಡ್ತೀನಿ, ಎಷ್ಟು ಬರುತ್ತೆ ಅಂತ ನೋಡೋಣ. ಹೊಲಿಗೆ ನೋಡಿ, ಇಲ್ಲಿ ಹೊಲಿಗೆ ಇದೆಯಲ್ಲ ಅದು ಈಗ ಹೊಲಿದ್ರೆ ನೋಡ್ರಿ ಎಷ್ಟು ದೂರ ಬರುತ್ತೆ ಅಂತ. ನೋಡಿ, ಈ ಸೈಜಿಗೆ ಇಟ್ರೆ ನೋಡಿ ಇಷ್ಟು ದೂರ ಬರುತ್ತೆ ಹೊಲಿಗೆ ಡಿಸ್ಟೆನ್ಸ್ ಕಾಣುತ್ತಾ? ನೋಡಿ, ಈ ಸೈಜಿಗೆ ಇಟ್ರೆ ಇಷ್ಟು ದೂರ ಹೊಲಿಗೆ ಡಿಸ್ಟೆನ್ಸ್ ಬರುತ್ತೆ. ಈಗ ನೋಡಿ, ಇದನ್ನ ಫುಲ್ ಮೇಲಕ್ಕಿಡ್ತೀನಿ. ನೋಡಿ, ಇವಾಗ ಟೈಟ್ ಮಾಡ್ತೀನಿ ಮೇಲಕ್ಕಿಟ್ಟು. ಆವಾಗ ಎಷ್ಟು ಡಿಸ್ಟೆನ್ಸ್ ಬರುತ್ತೆ ಅಂತ ನೋಡೋಣ. ನೋಡಿ, ಈ ಹೊಲಿಗೆ ಇಷ್ಟು ಡಿಸ್ಟೆನ್ಸ್ ಬರುತ್ತೆ. ನೋಡಿ, ಇಲ್ಲಿಗಿಟ್ಟಿದ್ದು ಇಷ್ಟು ಡಿಸ್ಟೆನ್ಸ್ ಬರುತ್ತೆ, ಇಲ್ಲಿಗಿಟ್ಟಿದ್ದು ಇಷ್ಟು ಡಿಸ್ಟೆನ್ಸ್ ಬರುತ್ತೆ. ಓಕೆ, ಈ ಎರಡು ಹೊಲಿಗೆಗೂ ಡಿಸ್ಟೆನ್ಸ್ ನೋಡ್ರಿ, ಹೊಲಿಗೆದು ಇದು ಎಷ್ಟು ದೂರ ಇದೆ, ಇದು ಎಷ್ಟು ದೂರ ಇದೆ ಅಂತ ಗೊತ್ತಾಗುತ್ತೆ. ಓಕೆ, ಇನ್ನು ಸಣ್ಣ ಹೊಲಿಗೆ ಬರಬೇಕು ಅಂತಂದ್ರೆ ಇಲ್ಲಿ ಸ್ವಿಚ್ ರೆಗ್ಯುಲೇಟರ್ ಇದೆಯಲ್ಲ, ಇದನ್ನ ಮತ್ತೆ ಇದನ್ನ ಲೂಸ್ ಮಾಡ್ಕೊಂಡ್ಬಿಟ್ಟು ಹಿಂಗೆ ಕೆಳಗಿಟ್ಕೋಬೇಕು. ನೋಡಿ, ಇಷ್ಟು ಕೆಳಗಿಟ್ಕೊಂಡ್ರೆ ಎಷ್ಟು ಹೊಲಿಗೆ ಬರುತ್ತೆ ಅಂತ. ಇನ್ನೊಂದು ಸ್ವಲ್ಪ ಕೆಳಗಿಟ್ಕೋಬೇಕು, ಆಗ್ಲೇ ಇಟ್ಕೊಂಡಿದ್ದಷ್ಟೇ ಆಗಿದೆ. ನೋಡಿ, ಇಷ್ಟು ದೂರ ಇಟ್ಕೊಂಡ್ರೆ ಎಷ್ಟು ಬರುತ್ತೆ ಅಂತ ಈಗ ನೋಡೋಣ.
ನೋಡಿ, ಈ ಹೊಲಿಗೆ ಡಿಸ್ಟೆನ್ಸು ಎಷ್ಟಿದೆ ಗೊತ್ತಾಯ್ತಾ? ನೋಡಿ, ಈ ಹೊಲಿಗೆದು ತುಂಬಾ ಸಣ್ಣ ಇದೆ, ಮತ್ತೆ ಈ ಹೊಲಿಗೆದು ಒಂದ್ ಸ್ವಲ್ಪ ಜಾಸ್ತಿ ಇದೆ, ಈ ಹೊಲಿಗೆದು ಫುಲ್ ಜಾಸ್ತಿ ಇದೆ. ಇದೇ ದೊಡ್ಡ ಹೊಲಿಗೆ. ಓಕೆ, ಈ ಮಿಷನ್ ಅಲ್ಲಿ ಇದೇ ದೊಡ್ಡ ಹೊಲಿಗೆ, ಇದು ಚಿಕ್ಕ ಹೊಲಿಗೆ ಬರುತ್ತೆ. ಇನ್ನೂ ಚಿಕ್ಕ ಹೊಲಿಗೆ ಬೇಕಾದ್ರೂ ಮಾಡ್ಕೋಬಹುದು ಇದ್ರಲ್ಲಿ. ಓಕೆ, ಇನ್ನೂ ಒಂದ್ ಸ್ವಲ್ಪ ಕೆಳಗೆ ಇದ್ ಮಾಡಿದ್ರೆ ಇನ್ನೂ ಒಂದ್ ಸ್ವಲ್ಪ ಚಿಕ್ಕ ಹೊಲಿಗೆ ಬರುತ್ತೆ. ನೋಡಿ, ಈ ಹೊಲಿಗೆ ನೋಡಿ ಎಷ್ಟು ಚಿಕ್ಕದ್ ಬಂದಿದೆ. ನೋಡಿ, ಈ ಹೊಲಿಗೆ ಎಷ್ಟು ಚಿಕ್ಕದ್ ಬಂದಿದೆ. ಈ ಹೊಲಿಗೆ ಎರಡನೇ ಹೊಲಿಗೆ, ಫಸ್ಟ್ನೇ ಹೊಲಿಗೆ ತುಂಬಾ ಚಿಕ್ಕದ್ ಬಂದಿದೆ, ಎರಡನೇ ಹೊಲಿಗೆ ಅದಕ್ಕಿಂತ ಜಾಸ್ತಿ, ಅದಕ್ಕಿಂತ ಜಾಸ್ತಿ, ಅದಕ್ಕಿಂತ ಜಾಸ್ತಿ, ಆ ತರ ಆಗೋಗಿದೆ. ನೋಡಿ, ಹೊಲಿಗೆಗಳು ಎಷ್ಟು ಡಿಫ್ರೆನ್ಸ್ ಬರುತ್ತೆ.
ಏನ್ ತೋರಿಸ್ತೀರಾ? ನನ್ಗಿನ್ನು ಗೊತ್ತಾ ಇಲ್ಲ, ಮಾಡ್ರಿ.
ಇದು ಸ್ವಿಚ್ ರೆಗ್ಯುಲೇಟ್ರು. ಈ ಸ್ವಿಚ್ ರೆಗ್ಯುಲೇಟರ್ನ ನಾವು ಈ ರೀತಿ
ಮಾಡ್ರಮ್ಮ.
ಹಿಂಗಿಡಿಯೋ.
ಚೇಂಜ್ ಮಾಡ್ಕೊಂಡ್ರೆ ಈ ರೀತಿ ಹೊಲಿಗೆ ಬರುತ್ತೆ. ಓಕೆ, ಈಗ ನೆಕ್ಸ್ಟ್ ಫುಲ್ಲು ಮಧ್ಯಕ್ಕೆ ತಿರುಗಿಸಿದ್ರೆ ಏನು ಆಡೋದೇ ಇಲ್ಲ, ಅಂದ್ರೆ ಅಷ್ಟು ಇನ್ನೂ ಸಣ್ಣದಾಗೋಗಿ ಅಲ್ಲಲ್ಲೇ ಆಡ್ತಾ ಇರುತ್ತೆ.
ಇದು ನೋಡಿ,
ಅದೇ ತರ ಫುಲ್ ಕೆಳಗಡೆ ಹೋಗ್ತೀನಿ ನೋಡಿ. ಈಗ ಫುಲ್ ಕೆಳಗಡೆ ಇಟ್ಟಿದ್ದೀನಿ. ಇವಾಗ ಏನಾಗುತ್ತೆ, ಹೊಲಿಗೆ ನೋಡಿ ನೋಡಿ ಈ ಕಡೆಗೆ ಬರುತ್ತೆ. ಓಕೆ, ಆ ಕಡೆಯಿಂದ ನಮ್ ಕಡೆಗೆ ಬರ್ತಾ ಇದೆ ಪೇಪರ್. ಇದು ಫುಲ್ ಕೆಳಗಡೆ ಹಾಕಿದ್ರೆ ಆ ತರ ಬರುತ್ತೆ. ಇನ್ನೊಂದ್ ಸ್ವಲ್ಪ ಮೇಲಕ್ಕೆ ಬಂದ್ರೆ ಅದೇ ತರ ರಿವರ್ಸ್ ತರನೇ ಬರುತ್ತೆ. ಒಂದ್ ಸ್ವಲ್ಪ ನೋಡಿ, ಇದು ಈ ಹೊಲಿಗೆ ನೋಡಿ, ಈ ಹೊಲಿಗೆ ಇದೆಯಲ್ಲ, ಇದು ತುಂಬಾ ದೊಡ್ಡ ಹೊಲಿಗೆ ಹಿಂಭಾಗದಲ್ಲಿ ಬರೋದಕ್ಕೆ, ಇದು ತುಂಬಾ ದೊಡ್ಡ ಹೊಲಿಗೆ ಮುಂಭಾಗದಲ್ಲಿ ಬರೋದಕ್ಕೆ. ಇದೇ ತರ ಇನ್ನೊಂದ್ ಸ್ವಲ್ಪ ಮೇಲಕ್ ಮೇಲಕ್ ಮಾಡ್ಕೊಂಬಂದ್ರೆ ಇದೇ ಉಲ್ಟಾ ಹೊಲಿಗೆನೆ ಸಣ್ಣ ನೋಡಿ, ಇಲ್ಲಿ ಹಾಗೆ ಸೆಂಟ್ರಿಗ್ ತಗೊಂಬಂದಿದೀನಿ. ಇದು ಚಲ್ಸೋದೇ ಇಲ್ಲ, ಅಲ್ಲೇ ಇರುತ್ತೆ, ಗೊತ್ತಾಯ್ತಾ? ನೋಡಿ, ಮಧ್ಯಕ್ಕೆ ತಗೊಂಬಂದಿದೀನಿ.
ನೋಡಿ, ಇಷ್ಟ ಆದ್ರೆ ಒಂದ್ ಸ್ವಲ್ಪ ಚಲಿಸುತ್ತೆ, ಅದು ಈ ತರ ಬರುತ್ತೆ, ನಮ್ ಕಡೆಗೆ ಬರುತ್ತೆ, ಉಲ್ಟಾ ಉಲ್ಟಾ ಹೊಲಿಯುತ್ತೆ. ಓಕೆ ನೋಡಿ, ಇದು ಸ್ವಿಚ್ ರೆಗ್ಯುಲೇಟರು. ಆ ರೀತಿ ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೊಲಿಗೆ ಹಾಕ್ಬೋದು. ಗೊತ್ತಾಯ್ತಾ? ಇದು ಹೊಲಿಗೆ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ಕೋಬಹುದು. ರೇಷ್ಮೆ ಬಟ್ಟೆಗಳಿಗೆಲ್ಲ ತುಂಬಾ ಒಂದ್ ಸ್ವಲ್ಪ ಚಿಕ್ಕ ಹೊಲಿಗೆ ಇಡ್ಬೇಕಾಗುತ್ತೆ. ದಪ್ಪ ಬಟ್ಟೆ, ಕಾಟನ್ ಬಟ್ಟೆ ಇರುತ್ತಲ್ಲ, ಅದಕ್ಕೆಲ್ಲ ದೊಡ್ಡ ಹೊಲಿಗೆ ಇಡಬೇಕಾಗುತ್ತೆ. ಮೀಡಿಯಂ ಸೈಜ್ ಬಟ್ಟೆಗೆ ಮೀಡಿಯಂ ಹೊಲಿಗೆ ಇಡಬೇಕಾಗುತ್ತೆ. ಅದನ್ನ ನೀವು ಇದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೋಬಹುದು. ಸಾಮಾನ್ಯ ಮಾಮೂಲಿ ಹೊಲಿಯೋದಕ್ಕೆಲ್ಲ ಇಷ್ಟು ಇಟ್ಕೊಂಡ್ರೆ ಸಾಕು. ಮಾಮೂಲಿ ಬಟ್ಟೆ ಹೊಲಿಯೋದಕ್ಕೆ ಒಂದ್ ಸ್ವಲ್ಪ ದಪ್ಪ ಬಟ್ಟೆ ಹೊಲಿತೀವಿ ಅಂದ್ರೆ ಫುಲ್ ಮೇಲಕ್ಕೆ ಇಟ್ಕೊಂಡ್ರೆ ಇಷ್ಟು ದಪ್ಪ ಹೊಲಿಗೆ ಬರುತ್ತೆ. ಓಕೆ, ಇಷ್ಟು ದಪ್ಪ ಹೊಲಿಗೆ ಬರುತ್ತೆ. ಇದನ್ನ ನೀವು ತಿಳ್ಕೊಬೇಕು. ಇದು ಸ್ವಿಚ್ ರೆಗ್ಯುಲೇಟರ್ ಇಂದ ಆಯ್ತು. ಸೂಜಿಲಿ ದಾರ ಕಟ್ಟಾಗುತ್ತೆ. ಆಮೇಲೆ ಬಟ್ಟೆ ಹೊಲಿಬೇಕಾದ್ರೆ ಬಟ್ಟೆ ದಾರ ಎದ್ದು ಬರುತ್ತೆ ಅಂತ ಹೇಳ್ತೀರಾ. ಯಾಕೊತ್ತಾ? ಈಗ ಖಾಲಿ ಮಿಷನ್ ಇರುತ್ತಲ್ಲ, ಖಾಲಿ ಮಿಷನ್ ಇದ್ದಾಗ ಹಿಂಗೆ ನಾವು ತುಳಿಬಾರ್ದು. ಏನಾದ್ರೂ ಬಟ್ಟೆ ಇದ್ದಾಗ ತುಳಿಬೇಕು. ಈಗ ನಾವು ಬಾಬಿನ್ ದಾರ ಸುತ್ತಬೇಕು. ಆವಾಗ ಮಿಷನ್ ಆಡ್ದಲೆ ಅದ್ ಹೆಂಗ್ ಬಾಬಿನ್ ದಾರ ಸುತ್ತಕ್ಕಾಗುತ್ತೆ ಅಂತ ಹೇಳ್ತೀರಾ. ಈ ಸೂಜಿ ಆಡದೆ ಇದ್ದಂಗೆ ಮಾಡ್ಕೊಂಡು ಈ ಬಾಬಿನ್ ದಾರನ ಸುತ್ತಬೇಕು. ಆವಾಗ ಸೂಜಿ ಸೌದೋಗಲ್ಲ. ನೋಡಿ, ಇಲ್ಲಿ ಒಂದು ಈ ವೀಲ್ ಇದೆ, ಚಿಕ್ಕ ವೀಲು. ಈ ವೀಲಲ್ಲಿ ನೋಡಿ ಇಲ್ಲಿ ನಟ್ಟಿದೆ, ಇದನ್ನ ಲೂಸ್ ಮಾಡ್ಕೋಬೇಕು. ಲೂಸ್ ಮಾಡ್ಕೊಳ್ದೆ ಹೋದ್ರುನು ಒಂದೊಂದ್ಸಲ ನೋಡಿ ಈ ತರ ಹಿಂಗೆ ಇದಿದೆಯಲ್ಲ, ಇದನ್ನ ನಮ್ ಕಡೆ ತಿರುಗಿಸ್ಕೋಬೇಕು. ನೋಡಿ, ಇವಾಗ ಹಿಂಗೊಂದ್ ಸ್ವಲ್ಪ ತಿರುಗಿಸಿದೀನಿ. ಇವಾಗ ನೋಡಿ ಈ ವೀಲ್ ಆಡುತ್ತೆ, ಬಟ್ ಇಲ್ಲಿ ಸೂಜಿ ಆಡಲ್ಲ. ಓಕೆ ನೋಡಿ, ಇಲ್ಲಿ ವೀಲು ಆಡ್ತಾ ಇರುತ್ತೆ, ಆದ್ರೆ ಸೂಜಿ ಇಲ್ಲಿ ಆಡಲ್ಲ. ಇಲ್ಲಿ ಸೂಜಿ ಆಡ್ತಾ ಇಲ್ಲ. ನೋಡಿ, ನಾನು ಮಿಷನ್ ತುಳಿತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಮಿಷನ್ ತುಳಿತಾ ಇದ್ದೀನಿ, ಆದ್ರೆ ಇಲ್ಲಿ ಸೂಜಿ ಆಡ್ತಾ ಇಲ್ಲ. ಓಕೆ ನೋಡಿ, ಮಿಷನ್ ತುಳಿತಾ ಇದ್ದೀನಿ, ಇಲ್ಲಿ ಸೂಜಿ ಆಡ್ತಾ ಇಲ್ಲ, ಇಲ್ಲಿ ಮಿಷನ್ ತುಳಿತಾ ಇದ್ದೀನಿ. ಈ ರೀತಿ ನೀವು ಮಾಡ್ಕೊಂಡು ಬಾಬಿನ್ ದಾರ ಸುತ್ತಬೇಕು. ಓಕೆ ನೋಡಿ, ಇಲ್ಲಿ ಮಿಷನ್ ಫಾಸ್ಟ್ ಆಗಿ ತುಳಿತಾ ಇದ್ದೀನಿ, ಇಲ್ಲಿ ಸೂಜಿ ಆಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಇದಿದೆಯಲ್ಲ, ಇದು ನಮ್ ಕಡೆಗೆ ತಿರುಗಿಸ್ಕೊಂಡು ಲೂಸ್ ಮಾಡ್ಕೊಂಡಿದೀನಿ.
ಓಕೆ, ಈ ತರ ಒಂದ್ ಸ್ವಲ್ಪ ತಿರುಗಿಸ್ಕೊಂಡ್ರೆ ಲೂಸ್ ಆಗುತ್ತೆ. ನೋಡಿ, ನಮಗೆ ಬಾಬಿನ್ ದಾರ ಸುತ್ತಬೇಕು. ಇದ್ರಲ್ಲಿ ಬಾಬಿನ್ ದಾರ ಸುತ್ತದಿತ್ತು, ಅದನ್ನ ಎತ್ತಿಟ್ಬಿಟ್ಟಿದೀವಿ. ಆದ್ರಿಂದ ಕೆಲವ್ರು ಏನ್ ಮಾಡ್ತಾರೆ ನೋಡಿ, ಹಿಂಗೆ ಒಂದ್ ಕಡ್ಡಿಗೋ ಒಂದ್ ಸ್ಕ್ರೂ ಡ್ರೈವರ್ಗೋ ತಗೊಂಡು ಹೀಗಿಟ್ಬಿಟ್ಟು ಹಿಂಗೆ ಚಕ್ರಕ್ಕೆ ಹಿಡಿತಾರೆ. ಆವಾಗ ಇದು ಬಾಬಿನು ಡ್ಯಾಮೇಜ್ ಆಗುತ್ತೆ, ಇದು ಮಿಷನ್ ಇಂದು ಸ್ಟೀಲ್ ಕೋಟ್ ಇರುತ್ತಲ್ಲ ಅದು ಕೂಡ ಡ್ಯಾಮೇಜ್ ಆಗುತ್ತೆ. ಆದ್ರಿಂದ ನಾವು ಈ ತರ ಮಾಡಬಾರ್ದು. ಒಂದ್ ಕಡ್ಡಿಲೋ ಯಾವ್ದ್ರಲ್ಲಾರು ಬಾಬಿನ್ ದಾರ ಸುತ್ತ ಅಭ್ಯಾಸನ ಬಿಟ್ಬಿಡ್ಬೇಕು. ನೋಡಿ, ಇದು ಬಾಬಿನ್ ವೈಂಡರ್ ಅಂತ ಸಿಗುತ್ತೆ. ಓಕೆ, ಇದಕ್ಕೆ ಬಾಬಿನನ್ನ ಈ ತರ ಗಟ್ಟಿಯಾಗಿ ಸಿಗಿಸ್ಬಿಟ್ರೆ ಇದು ಪ್ಲಾಸ್ಟಿಕ್ದು, ಪ್ಲಾಸ್ಟಿಕ್ ಅನ್ನ ನೋಡಿ ಇದು ಬಾಬಿನ್ ತರನೇ ಇದೆ, ಇದನ್ನ ಹಿಡಿಬೇಕು, ಇಲ್ಲಿ ಬಾಬಿನ್ ದಾರ ಸುತ್ಕೊಳ್ಳುತ್ತೆ ಅವಾಗ. ಅದನ್ನ ಇವಾಗ ನಾನು ತೋರಿಸ್ತೀನಿ. ಹಿಂಗೆ ದಾರ ಇಟ್ಕೊಂಡ್ಬಿಟ್ಟು ಹಿಂಗೆ ಒಂದ್ 4 ಸಲ ಸುತ್ಕೊಳ್ಳಿ. ಇದು ಈ ಕಡೆಗಿರ್ಲಿ ದಾರ, ಹಿಂಗೆ ಹಿಂಗಿದ್ದಾಗ ಇದಕ್ಕೆ ಸಿಕ್ ಹಾಕೊಳ್ಳಿ, ಗೊತ್ತಾಯ್ತಾ? ಹಿಂಗಿರ್ಬೇಕು ದಾರ, ಹಿಂಗಿರ್ಬೇಕು. ಈ ಕೈಲಿ ದಾರ ಇಟ್ಕೋಬೇಕು. ನಾವು ಈಗ ಮಿಷನ್ ತುಳಿಯಕ್ ಸ್ಟಾರ್ಟ್ ಮಾಡ್ಬೇಕು. ನೋಡಿ, ಮಿಷನ್ ತುಳಿಯಕ್ ಸ್ಟಾರ್ಟ್ ಮಾಡ್ಬಿಟ್ಟು ಇದನ್ನ ಇಲ್ಲಿಗೆ ಇಟ್ಕೊಂಡ್ರೆ ಬಾಬಿನ್ ದಾರ ಸುತ್ಕೊಳ್ಳುತ್ತೆ. ಒಂದೇ ಸಮಕ್ಕೆ ಹಿಂಗೆ ನಿಧಾನಕ್ಕೆ ಸುತ್ಕೋಬೇಕು. ಓಕೆ, ನೋಡಿ, ಒಂದೇ ಸಮಕ್ಕೆ ಹಿಂಗೆ ಎಲ್ಲಾ ಕಡೆನೂ ಸುತ್ತಬೇಕು, ಒಂದೇ ಹತ್ರ ಸುತ್ತಬಾರ್ದು. ಆ ರೀತಿ ನೀವು ಸುತ್ತೋದನ್ನ ನೋಡಿ, ಬಾಬಿನ್ ದಾರ ಹೇಗ್ ಬಂದಿದೆ. ಈ ರೀತಿ ನೀಟಾಗಿ ಸುತ್ಕೋಬೇಕು. ಇದಕ್ಕೆ ಇನ್ನೂ ಒಂದ್ ಸ್ವಲ್ಪ ಇಡಿಸುತ್ತೆ. ತೀರಾ ತುಂಬಾ ಇದು ಮೇಲ್ ಬರೋ ಹಂಗೆ ಸುತ್ಕೋಬಾರ್ದು, ಒಂದ್ ಸ್ವಲ್ಪ ಕಡಿಮೆನೆ ಇರ್ಬೇಕು. ಇನ್ನೊಂದ್ ಸ್ವಲ್ಪ, ಇನ್ನೊಂದ್ 4 ಸುತ್ತ ಸುತ್ತಿದ್ರೆ ಸಾಕು. ನೋಡಿ, ಇವಾಗ ಸಾಕಾಗಿದೆ. ಇದನ್ನ ತೆಗಿತಾ ಇದ್ದೀನಿ. ನೋಡಿ, ಈ ತರ ಬಾಬಿನ ಸುತ್ಕೋಬೇಕು. ಓಕೆ, ಇವಾಗ ನೋಡಿ, ಈ ಸೂಜಿ ಸೇಫ್ ಆಗಿದೆ, ಏನು ಆಡ್ತಾ ಇರ್ಲಿಲ್ಲ. ಇದು ನೋಡಿ, ಇದನ್ನ ತುಳಿದ್ರು ಕೂಡ ಏನು ಆಡ್ತಾ ಇರ್ಲಿಲ್ಲ. ಈಗ ನೋಡಿ, ನಾನು ಇದನ್ನ ಟೈಟ್ ಮಾಡ್ತೀನಿ. ನೋಡಿ, ಇಲ್ಲಿ ಇದು ಇದೆಯಲ್ಲ ವೀಲಿಂದು, ಇದನ್ನ ನಮ್ ಕಡೆಗೆ ತಿರುಗಿಸ್ಕೊಂಡಿದ್ವಿ, ಈಗ ಈ ಕಡೆಗೆ ತಿರುಗಿಸಿ ಟೈಟ್ ಮಾಡ್ತಾ ಇದೀನಿ.
ಈಗ ನೋಡಿ, ಇದನ್ನ ನಾವು ಮಿಷನ್ ಆಡ್ಸಿದ್ರೆ ನೋಡ್ರಿ ಸೂಜಿ ಆಡುತ್ತೆ. ಇವಾಗ ವೀಲ್ ತಿರುಗಿಸಿದ್ರೆ ಸೂಜಿ ಆಡ್ತಾ ಇದೆ. ಬರೀ ಮಿಷನ್ ಹೊಲಿಬಾರ್ದು ಅಂತ ಹೇಳಿದ್ದೆ, ಒಂದ್ ಬಟ್ಟೆ ಇಟ್ಟೆ ಹೊಲಿಬೇಕು ನೀವು ಯಾವಾಗ್ಲೂನು. ನೋಡಿ, ಈ ತರ ಬಟ್ಟೆ ಇಟ್ಟು ಹೊಲಿದ್ರೆ ಸೂಜಿ ಡ್ಯಾಮೇಜ್ ಆಗಲ್ಲ, ಬರೀ ಮಿಷನ್ ಹೊಲಿಬಾರ್ದು. ಓಕೆ, ಈಗ ನೋಡಿ ಇದು ಬಾಬಿನ್ ಇದೆ. ಈ ಬಾಬಿನ್ ಕೇಸ್ ಒಳಗಡೆ ಈ ತರ ಹಾಕ್ಬಿಟ್ಟು ಇದನ್ನ ಹಿಂಗೆ ಎಳ್ಕೊಂಡ್ರೆ ಕ್ಲೀನ್ ಆಗಿ ಬರುತ್ತೆ. ಹಿಂಗೆ ಒಂದ್ ಸ್ವಲ್ಪ ಟೈಟ್ ಆಗಿ ಬರ್ಬೇಕು, ಟೆನ್ಷನ್ ಅಲ್ಲಿ ಬರ್ಬೇಕು ಇದು ದಾರ. ಆ ರೀತಿ ಬಾಬಿನಿಗೆ ದಾರ ಹಾಕೊಂಡು ಇದು ಶಟ್ಲಿಗೆ ಹಾಕೋದು. ನಾನು ಈಗ ಆಲ್ರೆಡಿ ತೋರಿಸಿದ್ದೀನಿ, ಇದನ್ನ ಇನ್ನೊಂದ್ಸಲ ತೋರಿಸ್ತೀನಿ. ಓಕೆ, ನೋಡಿ ಬಾಬಿನ್ ಕೇಸ್ನ ಈ ರೀತಿ ಹಾಕಿದೀವಿ. ಈಗ ನೋಡಿ ಇಲ್ಲಿ ಓಪನ್ ಮಾಡ್ಕೊಂಡಿದೀನಿ. ನೋಡಿ ಇಲ್ಲಿಂದ ನಾವು ಬರ್ಬೇಕು. ನೋಡಿ ಇಲ್ಲಿ ಒಂದ್ ಇದಿದೆ ನೋಡಿ, ಹಿಂಗ್ ಹಿಡ್ಕೊಂಡು ಇಲ್ಲಿಗೆ ಸೇರಿಸ್ಬೇಕು. ಇದು ಟಕ್ ಅಂತ ಕುತ್ಕೋಬೇಕು. ಓಕೆ, ಆಮೇಲೆ ಇದನ್ನ ಮುಚ್ಚಬೇಕು. ಮುಚ್ಚಾದ್ಮೇಲೆ ಆಲ್ರೆಡಿ ನೋಡಿ ಇವಾಗ ಸೂಜಿಗೆ ದಾರ ಪೋಣಿಸಿದೀನಿ. ಒಂದೇ ಒಂದ್ಸತಿ ಸೂಜಿ ಒಳಗಡೆ ಹೋಗಿ ಮೇಲಕ್ಕೆ ಬಂದ್ರೆ ದಾರ ಮೇಲ್ಗಡೆಗೆ ಬರುತ್ತೆ. ಓಕೆ, ಇವಾಗ ನೋಡಿ ನಾವು ಇದನ್ನ ದಾರನ ಹಿಂಗೆ ಹಾಕ್ತೀವಿ. ಸೂಜಿ ದಾರ ಮಾತ್ರ ಯಾವಾಗ್ಲೂ ಬಿಡಬಾರ್ದು. ಮೊದಲನೇ ಸಲ ಒಂದೆರಡು ಸತಿ ಸೂಜಿ ಒಳಗಡೆ ಹೋಗಿ ಬರೋ ತನಕ ಸೂಜಿ ದಾರ ಹಿಡ್ಕೋಬೇಕು. ಆಮೇಲೆ ಇವಾಗ ಬೇಕಾದ್ರೆ ಹಿಂಭಾಗಕ್ಕೆ ಬಿಟ್ಬಿಡಿ. ಆಮೇಲೆ ನೋಡಿ ಈ ರೀತಿ ಹೊಲಿಗೆ ಹಾಕೋದು. ನೋಡಿ ಇವಾಗ ಹೊಲಿಗೆ ಬಂದಿದೆ, ಎರಡೂ ಕಡೆ ಹೊಲಿಗೆ ಬಂದಿದೆ.
ನೋಡಿ, ನೀವು ಇದುವರೆಗೂ ಹೊಲಿಗೆ ಡಿಸ್ಟೆನ್ಸು ಮತ್ತು ಸೂಜಿ ಹಾಳಾಗದ ರೀತಿ ಬಾಬಿನ್ ದಾರ ಸುತ್ತುವುದು ಇತ್ಯಾದಿ ವಿವರ ಎಲ್ಲ ಕೇಳಿದ್ದೀರಾ. ಇದರಿಂದ ನೀವು ಉಪಯೋಗ ಪಡ್ಕೊಳ್ಳಿ, ನನಗೂ ತುಂಬ ಸಂತೋಷ ಆಗುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆದಷ್ಟು ಜನರಿಗೆ ಈ ವಿಡಿಯೋನು ಶೇರ್ ಮಾಡಿ. ಓಕೆ.